ಸಂವಿಧಾನವನ್ನ ಅರೆದು ಕುಡಿದಂತಹ ಸಚಿವರು ಅದನ್ನ ನಿರ್ಲಕ್ಷಿಸಿ ಮುಜರಾಯಿ ಇಲಾಖೆಗೆ ಇವರು ಪತ್ರ ಕೊಡ್ತಾರೆ ಅಂದ್ರೆ ಇವರು ಅಷ್ಟು ದಡ್ಡರಾದ್ರ ಅನ್ನುವಂತಹ ಪ್ರಶ್ನೆ ಇವತ್ತು ನಮಗೆಲ್ಲ ಕಾಡ್ತಾ ಇದೆ. ಮಹಾನ್ ನ್ಯಾಯವಾದಿಗಳೊಬ್ರು ಹೇಳ್ತಾರೆ, ಈ ಟ್ರಸ್ಟ್ನಲ್ಲಿ ಯಾವುದೇ ಅವ್ಯವಹಾರ ಆಗಿಲ್ಲ, ನಾವು ಪ್ರತಿ ವರ್ಷ ಲೆಕ್ಕ ಮಾಡಿಸಿದೀವಿ, ಆಡಿಟ್ ರಿಪೋರ್ಟ್ ಇದೆ ಅಂತ ಹೇಳ್ತಾರೆ. ನೀವು ಆಡಿಟ್ ರಿಪೋರ್ಟ್ ಯಾರ ಕಡೆಯಿಂದ ಮಾಡಿಸಿದ್ರಿ ಸ್ವಾಮಿ? ಯಾರೋ ಒಂದು ಚಾರ್ಟೆಡ್ ಅಕೌಂಟರಿಂದ ಮಾಡಿಸಿರ್ಬೋದು ಅಥವಾ ಬೇರೆ ಯಾರೋ ಅಡ್ವೊಕೇಟ್ನಿಂದ ನೀವು ಮಾಡಿಸಿರ್ಬೋದು. ಅದು ನಿಯಮ ಬಾಹಿರ. ಅದು ದೇವಸ್ಥಾನದ ಹಣಕಾಸಿನ ವ್ಯವಹಾರಗಳನ್ನ ನೀವು ಎ ಜಿಯಿಂದ ಮಾಡಿಸ್ಬೇಕು. ಬೆಂಗಳೂರಿನಲ್ಲಿ ಕಚೇರಿ ಇದೆ, ಅಕೌಂಟೆಂಟ್ ಜನರಲ್ ಅನ್ನುವಂತಹ ಒಂದು ಡಿಪಾರ್ಟ್ಮೆಂಟೇ ಇದೆ, ಅವ್ರ ಕಡೆಯಿಂದ ನೀವು ಮಾಡಿಸಿದಿರ? ಯಾವುದೇ ಲೆಕ್ಕಪತ್ರವನ್ನ ಇವರು ಎ ಜಿಯಿಂದ ಮಾಡಿಸಿಲ್ಲ ಅನ್ನುವಂತಹದ್ದು ಇವತ್ತು ಬಹಿರಂಗವಾಗಿದೆ. ಆ ನ್ಯಾಯವಾದಿಗಳು ಹೇಳ್ತಾರೆ, ಟ್ರಸ್ಟ್ನಲ್ಲಿ ಕೇವಲ ಕಾಂಗ್ರೆಸ್ಸಿಗರಿಲ್ಲ, ಬಿಜೆಪಿಯವರು ಇದ್ದೀವಿ, ನಾವು ಇದ್ದೀವಿ ಮತ್ತು ಬಿ ಜಿ ಪಾಟೀಲ್ರು ಇದ್ದೀವಿ ಅಂತ ಹೇಳ್ತಾರೆ. ನೀವು ಹೇಗಿದ್ದೀರಿ ಅನ್ನೋದು ಇಡೀ ನಮ್ಮ ಕಲಬುರಗಿ ಜಿಲ್ಲೆಗೆ ಗೊತ್ತು. ದಿನ್ ಮೇ ಬಿಜೆಪಿ, ರಾತ್ ಮೇ ಕಾಂಗ್ರೆಸ್. ಹೀಗಾಗಿನೇ ಅಲ್ಲಿ ಮಣಿಕಂಠ ರಾಠೋಡ್ ಅವರು ಸೋತ್ ಹೋದ್ರು. ಎಂ ಪಿ ಎಲೆಕ್ಷನ್ ನಲ್ಲಿ ಉಮೇಶ್ ಜಾಧವ್ ಅವರು ಸೋತ್ ಹೋದ್ರು. ಎಲ್ಲ ಅಡ್ಜಸ್ಟ್ಮೆಂಟ್ ಆಗಿ ಇವತ್ತು ಇಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ. ತನ್ ಬಿಜೆಪಿ ಮೇ ಮನ್ ಕಾಂಗ್ರೆಸ್ ಮೇ ಅನ್ನುವಂಥದ್ದು ಇಡೀ ಜನರು ಕಲಬುರಗಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅದಾದ್ಮೇಲೆ ಬಿಜೆಪಿಯ ಲೀಡರ್ ನಾನು ಇದೀನಿ ಅಂತ ಹೇಳ್ತಾರಲ್ಲ, ಇವರು ಒಂದಾದ್ರೂ ಚಿತ್ತಾಪುರ್ನಲ್ಲಿ ಅಲ್ಲಿಯ ಶಾಸಕರು ಮತ್ತು ಜಿಲ್ಲೆಯ ಉಸ್ತುವಾರಿ ಸಚಿವರ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾತಾಡಿದ್ದಾರೆ. ಇವರು ಜ್ವಲಂತ ಸಮಸ್ಯೆಗಳ ಧ್ವನಿ ಎತ್ತಿದಾರ? ಯಾವುದೂ ಇಲ್ಲ. ಯಾವಾಗ ನಾವು ನಮ್ಮ ಸ್ವಾಮಿಗಳಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಪತ್ರಿಕಾಗೋಷ್ಠಿಯನ್ನ ಕರೆದಿವೋ ಆವಾಗ ಕಾಂಗ್ರೆಸ್ ಮತ್ತು ಈ ಬಿಜೆಪಿ ಕೆಲ ಅನ್ಕೊಳ್ಳುವಂತ ಕೆಲ ನಾಯಕರು ಬಂದು ನಮ್ಮ ವಿರುದ್ಧ ಪತ್ರಿಕಾಗೋಷ್ಠಿಯನ್ನ ಮಾಡಿದರು. ನಿಮಗೆ ಧೈರ್ಯ ಇಲ್ವಾ ಚಿತ್ತಾಪುರಿನ ಸಮಸ್ಯೆಗಳ ಬಗ್ಗೆ ಸಚಿವರ ವಿರುದ್ಧ ಹೋರಾಟ ಮಾಡಲಿಕ್ಕೆ? ಇವರೆಲ್ಲ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳು ಆಗಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳನ್ನ ನಾವು ಕೊಡಬಹುದು.